ANMR ನ್ಯೂಸ್ಗೆ ಸ್ವಾಗತ. ಗ್ರಾಮಾಂತರ ಪ್ರದೇಶದಲ್ಲಿ ಅದ್ದೂರಿಯಾಗಿ ನಡೆದ ಸಂವಿಧಾನ ಜಾಗೃತಿ ಜಾಥಾ. ಭಾರತ ಸಂವಿಧಾನ ಅಂಗೀಕಾರಗೊಂಡು 75ನೇ ವರ್ಷಾಚರಣೆ ಅಂಗವಾಗಿ ರಾಜ್ಯದಾದ್ಯಂತ ಸಂಚರಿಸುತ್ತಿರುವ ಸಂವಿಧಾನ ಜಾಗೃತಿ ಜಾಥಾ ರಥ ಇಂದು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಊಲವಾಡಿ ಮತ್ತು ಮುನುಗನಹಳ್ಳಿ ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ವಿವಿಧ ಇಲಾಖಾ ಅಧಿಕಾರಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಸಂಭ್ರಮದ ಸ್ವಾಗತ ಕೋರಿದ್ದಲ್ಲದೆ ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸಿದರು. ಇನ್ನು ಜಾಥಾ ಮೆರವಣಿಗೆಯಲ್ಲಿ ಶಾಲಾ ಮಕ್ಕಳು, ಕಳಶ ಹೊತ್ತ ಮಹಿಳೆಯರು ಭಾಗಿಯಾಗಿದ್ದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಸಂಚರಿಸಿ ಗ್ರಾಮಸ್ಥರಲ್ಲಿ ಮೆರವಣಿಗೆ ಮತ್ತು ವೇದಿಕೆ ಕಾರ್ಯಕ್ರಮದಲ್ಲಿ ಅರಿವು ಮೂಡಿಸಲಾಯಿತು. ಊಲವಾಡಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ವಿಜಯ ನರಸಿಂಹರವರು, ಊಲವಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ರತ್ನಮ್ಮ, ಉಪಾಧ್ಯಕ್ಷರಾದ ಸವಿತಾ ಮುರಳಿ, ಕಾಂಗ್ರೆಸ್ ವಿಭಾಗದ ಪರಿಶಿಷ್ಟ ಪಂಗಡದ ನಗರ ಘಟಕದ ಅಧ್ಯಕ್ಷರಾದ ಮಣಿಕಂಠ, PDO Shivanna, ಗ್ರಾಮ ಪಂಚಾಯತಿ ಸದಸ್ಯರಾದ ಜಿ ಪ್ರಭಾಕರ್, ಶೋಭಾ, ವೀರಭದ್ರರೆಡ್ಡಿ, ಶ್ರೀನಿವಾಸಪ್ಪ, ವೆಂಕಟೇಶ್ ರೆಡ್ಡಿ, ಹರ್ಷ, ಮುನಿಯಪ್ಪ, ಪ್ರಭಾವತಿ, ರಾಜೇಶ್, ರತ್ನಮ್ಮ, ವೆಂಕಟೇಶ್, ಸರಸ್ವತಮ್ಮ, ಲೀಲಾವತಿ, ರವಿಕುಮಾರ್, ಗಿಡ್ಡಪ್ಪ, ಆಂಜಪ್ಪ, ಶೈಲಮ್ಮ, ಸುಗುಣಮ್ಮ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಅಶೋಕ್ ರೆಡ್ಡಿ, ECO Rajanna, CRP Jagadish, Jayalakshmi, MV Ramappa ಸೇರಿದಂತೆ ವಿವಿಧ ಅಂಗನವಾಡಿ ಆಶಾ ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದರು. ಇನ್ನು ಮುನುಗನಹಳ್ಳಿ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣಾಧಿಕಾರಿ ಶ್ರೀನಿವಾಸ ನಾಯಕ್, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶಂಶಿಯಾ ಸಮಿ, ಉಪಾಧ್ಯಕ್ಷರಾದ ವೆಂಕಟರಾಮರೆಡ್ಡಿ, ನೋಡಲ್ ಅಧಿಕಾರಿ ಚಂದ್ರಶೇಖರ್, ತಾಲೂಕು ಪಂಚಾಯತಿ ಕಚೇರಿಯ ಕವಿತಾ, PDO Muninarayanappa, Kannada Sahitya Parishat taluk ಅಧ್ಯಕ್ಷ MA Prakash ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಚಾನಲ್ನ.
ಅಂಗೀಕರಿಸಿ, ಅಧಿನಿಯಮಿಸಿ, ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್. ಜೈ ಭೀಮ್ ಅಂದಾಗ ಜೈ ಜೈ ಭೀಮ್ ಅನ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಇನ್ನೂ ಸ್ವಲ್ಪ ಹಿಂದೆ ಜರ್ಕೊಳ್ಳಿ ಮೇಡಮ್.
ಊಲವಾಡಿ ಶಾಲೆ ಮಕ್ಕಳು ಕೋಲಾಟಕ್ಕೆ ರೆಡಿಯಾಗಿರಿ. ಕರೆದ ತಕ್ಷಣ ವೇದಿಕೆ ಬಳಿ ಬಂದು ತಮ್ಮ ಪ್ರದರ್ಶನವನ್ನ ಮಾಡಬೇಕು. ಅದಕ್ಕೂ ಮುನ್ನ ಇದೀಗ ಗಿಡಕ್ಕೆ ನೀರನ್ನು ಹಾಕೋದ್ರ ಮೂಲಕ ಎಲ್ಲ ಗಣ್ಯರಿಂದ ಒಂದು ಉದ್ಘಾಟನಾ ಕಾರ್ಯಕ್ರಮ. ಮತ್ತೆ ಎಲ್ಲ ಗಣ್ಯರಿಗೆ ಮಾಡಲಿದ್ದಾರೆ.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕಾಗಿ ಕೋರ್ತಾ ಇದ್ದೀವಿ.
10 ನಿಮಿಷದಲ್ಲಿ ಬಿಡುತ್ತೆ, ನಾನು ಫೋನ್ ಮಾಡ್ತೀನಿ.
ಕಾರ್ಯಕ್ರಮನ ಉದ್ಘಾಟಿಸಿದಂತ ಎಲ್ಲ ಗಣ್ಯರಿಗೆ ತುಂಬ ಹೃದಯದ
ಮಕ್ಕಳಲ್ಲಿ ಶಾಲಾ ಮಕ್ಕಳು ವೇದಿಕೆಗೆ ಬಂದು ಪ್ರಾರ್ಥನೆಯನ್ನ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಆಕಾಶದಾಗಲಕ್ಕೂ ನಿಂತಾಲವೇ ಜಾತಿಯನ್ನು ಹೂತೆಗಿಡಲು ಲಕ್ಷ ಲಕ್ಷ ಜನರ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ.
ಬಿ.ಆರ್. ಅಂಬೇಡ್ಕರ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಈಗ ಒಂದು ಕ್ರಾಂತಿಕಾರಿ ಗೀತೆಯನ್ನು ಸುಶೀಲಾ ಮೇಡಮ್ ಅವರು ಅಜ್ಜೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ ದೀಪ, ದೀಪ ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ತಮಸೋಮಾ ಜ್ಯೋತಿರ್ಗಮೃತ್ಯೋರ್ಮಾ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ.
ನಿರ್ದೇಶಕರಾದಂತಹ ಲಕ್ಷ್ಮೀರೆಡ್ಡಿ ಸರ್ ಅವರು ವಿತರಿಸಬೇಕಂತ ಅವರಲ್ಲಿ ಕೋರ್ತಾ ಇದ್ದಾರೆ. ಮುನ್ನಾಣಪ್ಪ ಸರ್ ಅವರು, ಕಲಾವಿದರಾದಂತಹ ಮುನ್ರೆಡ್ಡಿರವರು.
ನಮ್ಮ ಭಾರತವನ್ನ ಬ್ರಿಟಿಷರು ಆಳ್ವಿಕೆ ನಡೆಸ್ತಾ ಇದ್ರು. ಅವು ಯಾವುದೇ ರೀತಿಯ ಹಕ್ಕುಗಳು ನಮ್ಗೆ ಇರಲಿಲ್ಲ. ಈ ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥ ಒಂದು ಪ್ರಮುಖವಾದಂತಹ ಜವಾಬ್ದಾರಿ ನಮ್ಮ ಸಂವಿಧಾನದ ಶಿಲ್ಪಿ ಹಾಗೂ ಕರಡು ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ಬಿ.ಆರ್. ಅಂಬೇಡ್ಕರ್ ಅವರಿಗೆ ವಹಿಸ್ಕೊಡ್ತಾರೆ. ಈ ಕೆಲಸವನ್ನ ಅವರು ಸುಮಾರು 3 ವರ್ಷಗಳ ಕಾಲ ಅದನ್ನ ಮಾಡ್ತಕ್ಕಂಥ ಗುರುತರ ಜವಾಬ್ದಾರಿ. ಅನೇಕ ಪ್ರತಿಭಾವಂತ ಮತ್ತು ಮೇಧಾವಿಗಳು ಕೂಡ ಅವರ ಜೊತೆಗೆ ಕೆಲಸ ಮಾಡ್ತಾರೆ. ಅದರಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ ಇವರು ತಮ್ಮ ಒಂದು ಜವಾಬ್ದಾರಿಯನ್ನ ಅತ್ಯುತ್ತಮವಾಗಿ ನಿರ್ವಹಿಸ್ತಾರೆ. ಆದರೆ ನಮ್ಮ ಸಂವಿಧಾನ ಜಾರಿಗೆ ಬಂದರೂ ಕೂಡ ಸಾಕಷ್ಟು ಈ ರಾಷ್ಟ್ರಕ್ಕೆ ಬೇಕಾಗಿರ್ತಕ್ಕಂತಹ ಎಂಥ ಸಂವಿಧಾನ ಬೇಕು, ಅಮೆರಿಕದ ಸಂವಿಧಾನವನ್ನ ತಗೊಳ್ಳೋದಾ ಅಥವಾ ಬೇರೆ ರಾಷ್ಟ್ರಗಳ ಸಂವಿಧಾನ ತಗೊಳ್ಳೋದಾ, ಹೀಗೆ ಅನೇಕ ಸಮಸ್ಯೆಗಳು ನಮ್ಮ ಸಂವಿಧಾನ ತಜ್ಞರಲ್ಲಿ ಉಂಟಾಗತ್ತೆ. ಆ ಸಂದರ್ಭದಲ್ಲಿ ಎಲ್ಲ ರಾಷ್ಟ್ರಗಳ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂತಹ ಒಳ್ಳೆಯ ಅಂಶಗಳನ್ನ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳೋದು. ಉದಾಹರಣೆಗೆ ಐರ್ಲೆಂಡ್ನಿಂದ ನಮ್ಮ ಸಾಮಾಜಿಕ ರಾಜ್ಯ ನಿರ್ದೇಶಕ ತತ್ವಗಳನ್ನ ಅಳವಡಿಸ್ಕೊಳ್ತಾರೆ. ಬಿಲ್ ಆಫ್ ರೈಟ್, ಮೂಲಭೂತ ಹಕ್ಕುಗಳು ಅಂತ ನಾವು ಈಗ ಏನು ಕರೀತಾ ಇದೀವೋ ಅವನ್ನ ಅಮೆರಿಕ ಸಂವಿಧಾನದಿಂದ ತಗೊಳ್ತೀವಿ. ಹಾಗೆಯೇ ನಮ್ಮ ಬೇರೆ ಬೇರೆ ಸಂವಿಧಾನಗಳಿಂದ ಒಳ್ಳೆ ಒಳ್ಳೆ ಅಂಶಗಳನ್ನ ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಂಡು ಒಂದು ಬೃಹತ್ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಕೆಲಸವನ್ನ ಈ ಸಂವಿಧಾನ ತಜ್ಞರು ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರಕ್ಕೆ ಎಲ್ಲಾ ರೀತಿಯ ಜನಾಂಗಗಳು, ಉಪಪಂಗಡಗಳು, ಅನೇಕ ಜಾತಿಗಳು ವಾಸ ಮಾಡ್ತಾ ಇದ್ದಾರೆ. ಇಂತಹ ಒಂದು ರಾಷ್ಟ್ರಕ್ಕೆ ಅತ್ಯಮೂಲ್ಯವಾದಂತಹ ಸಂವಿಧಾನ ರಚನೆ ಮಾಡೋದು ಸುಲಭದ ಕೆಲಸ ಅಲ್ಲ, ತುಂಬಾ ಕಷ್ಟ ಕೆಲಸ. ಇಂತಹ ಸಂವಿಧಾನವನ್ನ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅನೇಕರು ಕೆಲಸ ಮಾಡಿ ಇದನ್ನು ಅಚ್ಚುಕಟ್ಟಾಗಿ ಒಳ್ಳೆಯ ಸಂವಿಧಾನ ರಚನೆ. ಇದು ಪ್ರಾರಂಭದಲ್ಲಿ 395 ವಿಧಿಗಳಿತ್ತು, 9 ಆರ್ಟಿಕಲ್ಸ್ ಇತ್ತು, ಮತ್ತೆ 12 ಅನುಚ್ಛೇದಗಳಿತ್ತು. ಆದರೆ ಈಗ ತಿದ್ದುಪಡಿಗಳಾಗಿ 448 ಆರ್ಟಿಕಲ್ಸ್ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ನೋಡಿದ್ರೆ 106 ತಿದ್ದುಪಡಿಗಳು ಈಗಾಗಲೇ ನಮ್ಮ ಸಂವಿಧಾನಕ್ಕೆ ಆಗಿವೆ. ಆದರೆ ಅನೇಕ ಸಂವಿಧಾನದ ಆಶಯಗಳನ್ನು ನಾವು ನೋಡಿದಾಗ ಅನೇಕ ಹಕ್ಕುಗಳನ್ನ ಸಂವಿಧಾನ ನಮಗೆ ಕೊಟ್ಟಿದೆ. ಅದರಲ್ಲಿ ಮುಖ್ಯವಾಗಿ ಮೂಲಭೂತ ಹಕ್ಕುಗಳು ಇವತ್ತು ನಮ್ಮ ಸಂವಿಧಾನದಿಂದ ನಾವು ಮುಖ್ಯವಾಗಿ ನಾವೆಲ್ಲ ಪಡೀತಾ ಇದ್ದೀವಿ.
ಸಂವಿಧಾನ ಈ ದೇಶಕ್ಕೆ ಸುಲಭವಾಗಿ ಬಂದಿರೋದಲ್ಲ. ಈ ದೇಶಕ್ಕೆ ಸಂವಿಧಾನ ಬರಬೇಕಾದ್ರೆ ಸ್ವತಂತ್ರದ ಪೂರ್ವದಲ್ಲಿ ಈ ದೇಶವನ್ನ ಅನೇಕ ಜನ ಆಳ್ತಾ ಇದ್ರು. ಅದೇ ರೀತಿ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇದ್ರು. ಆಳ್ವಿಕೆ ಮಾಡ್ತಂತ ಸಂದರ್ಭದಲ್ಲಿ ಏನು ನಮ್ಮ ಭಾರತ ದೇಶದ ಅನೇಕ ತ್ಯಾಗಮಯಿಗಳು ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾರೆ. ಆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಸ್ವತಂತ್ರ ಕೊಡೋದಕ್ಕೆ ಬ್ರಿಟಿಷರು ಒಪ್ಕೊಳ್ತಾರೆ. ಬ್ರಿಟಿಷರು ಒಪ್ಕೊಂಡಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅವ್ರು ಒಪ್ಕೊಳ್ಳಿಲ್ಲ. ಯಾಕಂದ್ರೆ ಯಾವ ಓಂ ಶಕ್ತಿನೂ ಕೊಟ್ಟಿಲ್ಲ, ಯಾವ ಅಯ್ಯಪ್ಪ ಸ್ವಾಮಿನೂ ಕೊಟ್ಟಿಲ್ಲ, ತಿರುಪತಿ ತಿಮ್ಮಪ್ಪನ ಕೊಟ್ಟಿಲ್ಲ, ಧರ್ಮಸ್ಥಳದ ಮಂಜುನಾಥ್ ಕೊಟ್ಟಿಲ್ಲ. ಇಷ್ಟೊತ್ತು ನಮ್ಮ ಸಾಂಸ್ಕೃತಿಕ ಕಲಾಕಾರ ಹೇಳ್ತಾ ಇದ್ರು, ಮೂರ್ತಿ ಪೂಜೆ ಬೇಡವೆಂದ. ನಾವು ಇಷ್ಟೆಲ್ಲ ಪೂಜೆ ಮಾಡಿದೀವಿ, ನಮ್ಗೇನಾದ್ರೂ ಕಷ್ಟಗಳು ಕಳೆದಿದೆಯಾ? ಆದ್ರೆ ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕನ್ನ ನಾವು ಪ್ರಶ್ನೆ ಮಾಡಿ ಹೋರಾಟ ಮಾಡಿದಾಗ ನಮ್ಮ ಹಕ್ಕು ಈಡೇರಿದೆ. ನಿಜವಾದ ದೇವರು ಇದು. ಇದನ್ನ ನೀವು ಪೂಜೆ ಮಾಡಿ. ಇದನ್ನೇನೋ ಪೇಪರ್ ಅಂತ ಇಟ್ಕೊಂಡು ಹೋಗ್ಬೇಡಿ. ಇದನ್ನ ಮಡಚಬಾರ್ದು, ಮಡಚಬಾರ್ದು, ಮತ್ತೆ ಎಲ್ಲೂ ಬಿಸಾಕ್ಬಾರ್ದು. ಇದನ್ನ ವಿರೂಪಗೊಳಿಸ್ತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು, ಮಾಡಬಾರ್ದು.